ಗೃಹಲಕ್ಷ್ಮಿ ಯೋಜನೆಯ ಹಣ ಬಂತು ಇವತ್ತು. ವಿತ್ ಲೈವ್ ಪ್ರೂಫ್ ಸಮೇತ ನಾನು ಇಲ್ಲಿ ನಿಮಗೆ ಶೋ ಮಾಡ್ತಾ ಇದ್ದೇನೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಹಣ ಬಂತು ಅಂತಂದ್ರೆ ಖಂಡಿತ ಶಾಕ್ ಆಗ್ತೀರಾ. ಏನಂದ್ರೆ ನಿಮ್ಗೆ ಇಲ್ಲಿ ಎಸ್ ಎಂ ಎಸ್ ಬಂತು. ಈ ಎಸ್ ಎಂ ಎಸ್ ಒಂದು ಎಷ್ಟು ಸರಿ ಬಂತು ಮತ್ತು ಹಣ ಎಷ್ಟು ಬಂತು ಅಂತಂದ್ರೆ ಖಂಡಿತ ಶಾಕ್ ಆಗ್ತೀರಾ ನೀವು. ಹೌದು, ಈ ದೀಪಾವಳಿ ಹಬ್ಬದಂದು ಭರ್ಜರಿ ಗಿಫ್ಟ್ ಅನ್ನ ಕೊಡಲಾಗಿದೆ ಸರ್ಕಾರದಿಂದ. ನಿಮಗೆ ಕೇವಲ ಎರಡು ಸಾವಿರ ರೂಪಾಯಿ ಹಣ ಅಷ್ಟೇ ಜಮೆ ಆಗಿಲ್ಲ, ಎಷ್ಟು ಹಣ ಬಂದಿದೆ ಮತ್ತು ನಿಮಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂತಂದ್ರೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರೆ ಸಾಕು, ನಿಮ್ಗೂ ಕೂಡ ಇಷ್ಟೇ ಹಣ ಸಿಗುತ್ತೆ. ಇದೆಲ್ಲವೂ ಕೂಡ ಈ ಒಂದು ವಿಡಿಯೋದಿಂದ ನೀವು ಪಡ್ಕೊಳ್ಬಹುದಾಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ಹೇಳಲಾಗುವಂತಹ ಇನ್ಫಾರ್ಮೇಶನ್ ತುಂಬಾ ಅಂತಂದ್ರೆ ತುಂಬಾನೇ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಆ ಒಂದು ಉದ್ದೇಶದಿಂದ ನೋಡಿ, ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈಗಲೇ ಈ ಒಂದು ವಿಡಿಯೋನ ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದೀರ ಅಂತಂದ್ರೆ ತಪ್ಪದೆ ಲೈಕ್ ಮಾಡಿ ವೀಕ್ಷಕರೇ. ಹೌದು, ಬೆಳ್ಳಂ ಬೆಳಗ್ಗೆ ಈ ನಮ್ಮ ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿಯರ ಖಾತೆಗಳಿಗೆ ಬರೋಬ್ಬರಿ ಆರು ಸಾವಿರ ರೂಪಾಯಿ ಹಣ ಬಂದಿರುವಂತದ್ದು. ನೀವು ಎಷ್ಟೋ ಜನರು ಶಾಕ್ ಆಗಬಹುದು. ಇದ್ರ ಬಗ್ಗೆ ಎಲ್ಲವನ್ನೂ ಕೂಡ ವಿತ್ ಲೈವ್ ಪ್ರೂಫ್ ಆಗಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ನಿಮ್ಗೂ ಕೂಡ ಬಂದಿಲ್ಲ ಅಂತಂದ್ರೆ ನೋಡಿ, ಇನ್ನೂ ಕೂಡ ನಿಮ್ಗೆ ಸ್ಟಿಲ್ ನಾವು ಇದುವರೆಗೂ ಕೂಡ ಹಣ ಬಂದಿಲ್ಲ ಅಂತಂದ್ರೆ ನೀನು ನೀವು ಈ ಒಂದು ಟ್ರಿಕ್ಸ್ ಅನ್ನ ಫಾಲೋ ಮಾಡಿ, ನಾನು ಹೇಳುವಂತಹ ಈ ಒಂದು ಟ್ರಿಕ್ಸ್ ಅನ್ನ ಫಾಲೋ ಮಾಡಿ, ಖಂಡಿತ ನಿಮ್ಗೆ ಹಣ ಬರುತ್ತೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಬಂದಿರುವಂತಹ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಈ ಒಂದು ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಯಾರಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರ ಅಂದ್ರೆ ನೋಡಿ ವೀಕ್ಷಕರೇ, ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ರ ಅಂದ್ರೆ ತಪ್ಪದೇ ಒಂದು ಲೈಕ್ ಅನ್ನು ಮಾಡಿಬಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ ವೀಕ್ಷಕರೇ, ಇಲ್ಲಿ ಮೆಸೇಜ್ ಬಂತು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ. ಏನಂತಂದ್ರೆ ರೂಪಾಯಿ ಎರಡು ಸಾವಿರ ರೂಪಾಯಿ ಹಣ ಕ್ರೆಡಿಟೆಡ್ ಅಂತ ನಿನ್ನೆ ಇದು ಮೆಸೇಜ್ ಬಂತು. ಅದೇ ರೀತಿ ನಿನ್ನೆ ರಾತ್ರಿನೂ ಕೂಡ ಮೆಸೇಜ್ ಬಂದಿದೆ ತುಂಬಾ ಜನರಿಗೆ. ಮತ್ತೆ ಇವತ್ತು ಮಾರ್ನಿಂಗ್ ಕೂಡ ಹಣ ಬರ್ತಾ ಇರುವಂತದ್ದು. ನಿನ್ನೆ two thousand rupees credited under Gruhalakshmi scheme ಅಂತ ಒಂದು ಮೆಸೇಜ್ ಬರುತ್ತೆ. ಇವ್ರೇನ್ ಅನ್ಕೊಂಡ್ರು, ಎರಡು ಸಾವಿರ ರೂಪಾಯಿ ಹಣ ಬಂತು ಅಂತ ಅನ್ಕೊಂಡು ಸುಮ್ಮನೆ ಆದ್ರೆ ಆದ್ರೆ ಆ ಒಂದು ಮೆಸೇಜು ಎರಡು ಅಥವಾ ಮೂರು ಸರಿ ಅವರಿಗೆ ಬಂದಿರುತ್ತೆ. ಇದರಿಂದ ಏನಪ್ಪಾ, ಅದೇ ಬಂದಿರುವಂತಹ ಮೆಸೇಜ್ ಮತ್ತೊಮ್ಮೆ ಬಂದಿರಬಹುದು ಅಂತ ಅವರು ಒಂದ್ಸರಿ ಬ್ಯಾಲೆನ್ಸ್ ಚೆಕ್ ಮಾಡೋಣ ಅಂತ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡಿದ್ರು. ಅವ್ರಿಗೆ ಅಲ್ಲಿ ಶಾಕ್ ಆಯ್ತು. ಏನಂದ್ರೆ ಕೆಲವೊಂದಿಷ್ಟು ಮಹಿಳೆಯರಿಗೆ ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ ಆಫಿಷಿಯಲ್ ಆಗಿ ಬಂದಿದೆ. ಇನ್ನು ಕೆಲವೊಂದಿಷ್ಟು ಮಹಿಳೆಯರಿಗೆ ಆರು ಸಾವಿರ ರೂಪಾಯಿ ಹಣ ಆಫಿಷಿಯಲ್ ಆಗಿ ಬಂದಿದೆ. ಅಂದ್ರೆ ಡಿಪಾರ್ಟ್ಮೆಂಟ್ ಕಡೆಯಿಂದಲೇ ನಿಮಗೆ ಬರೋಬ್ಬರಿ ಆರು ಸಾವಿರ ರೂಪಾಯಿ ಹಣ ಜಮೆ ಆಗಿರುವಂತದ್ದು. ಏನಂತಂದ್ರೆ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೆಯ ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗಿರುವಂತದ್ದು. ನಿಮಗೆ ಇನ್ನೂ ಕೂಡ ಪ್ರೂಫ್ ಬೇಕಂದ್ರೆ ನಾನಿಲ್ಲಿ ನಿಮಗೆ ತೋರಿಸ್ತೇನೆ, ನೀವು ಇಲ್ಲಿ ನೋಡ್ತಾ ಹೋಗಿ ಅಷ್ಟೇ. ಸರ್, ನಂಗೆ ಇವತ್ತು ಇಪ್ಪತ್ತೆರಡನೆಯ ಕಂತು ಹಣ ಬಂದಿದೆ, thank you ಅಂತ ಇಲ್ಲಿ ಸಚಿನ್ ಅವರು ಕಮೆಂಟ್ ಮಾಡಿದ್ದಾರೆ. ಮತ್ತು ಓಕೆ, ಹ್ಯಾಪಿ ದೀಪಾವಳಿ, ಹ್ಯಾಪಿ ದೀಪಾವಳಿ. ನೋಡಿ, ಇನ್ನೊಂದ್ಸರಿ ಹೇಳ್ತಾ ಇದ್ದಾನೆ, ಎಲ್ಲರಿಗೂ ಕೂಡ ಹ್ಯಾಪಿ ದೀಪಾವಳಿ. ನೋಡಿ, ಇಲ್ಲಿ ತುಂಬಾ ಜನರಿಗೆ ಬಂದಿದೆ ಹಣ. ಇಲ್ಲಿ ನೋಡಿ, ವಿಶ್ you happy Deepavali, ನಂಗೆ ಇವತ್ತು ಎರಡು ಸಾವಿರ ರೂಪಾಯಿ ಹಣ ಬಂದಿದೆ, ಗಾಡ್ ಬ್ಲೆಸ್ you ಅಂತ ಹಾಕಿದ್ದಾರೆ. ಮತ್ತೆ ಇಲ್ಲಿ ನೋಡಿ, ಸುಮಾ ಅವರು ಹಾಕಿರೋದು. ಮತ್ತೆ ಇಲ್ಲಿ ನೀವು ನೋಡ್ತಾ ಇರಬಹುದು, ಬಸವರಾಜೇಶ್ವರಿ ಅಂತ ಇದೆ. ಇಲ್ಲಿ ಎರಡು ಸಾವಿರ ರೂಪಾಯಿ ಹಣ ಬಂದಿದೆ ಅಂತ ಕಾಮೆಂಟ್ ಅನ್ನ ಹಾಕಿದ್ದಾರೆ. ಮತ್ತು ನೋಡಿ, thank you ಅಂತ ಹಾಕಿದ್ದಾರೆ. ಬಹಳಷ್ಟು ಜನರು ಬಂದಿದೆ ಬಂದಿದೆ ಅಂತ ಕಾಮೆಂಟ್ ಮಾಡಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದಂತಹ ವಿಷಯ ಏನಂತಂದ್ರೆ, ಬಹಳಷ್ಟು ಜನರಿಗೆ ಇಲ್ಲಿ ಆ, ಈ ಒಂದು ಎರಡು ಸಾವಿರ ರೂಪಾಯಿ ಹಣ ಅಷ್ಟೇ ಬ- ಬಂದಿರೋದು. ಇವಾಗ ಈ ಇಪ್ಪತ್ತ್ ಮೂರನೆಯ ಕಂತಿನ ಹಣ ಬಂದಿಲ್ಲ ಅಂತ ಕೆಲವೊಂದಿಷ್ಟು ಜನರು ಕಾಮೆಂಟ್ ಹಾಕಿದ್ದಾರೆ. ಇನ್ನು ಕೆಲವೊಂದಿಷ್ಟು ಜನರು ಇಪ್ಪತ್ತೆರಡನೆಯ ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ಹಾಕಿದ್ದಾರೆ. ನೋಡಿ, ಇಲ್ಲಿ ಇಪ್ಪತ್ತೆರಡನೆಯ ಕಂತಿನ ಹಣ ಮಮತಾ ಅವರು ಹಾಕಿದ್ದಾರೆ, ಇಪ್ಪತ್ತೆರಡನೆಯ ಕಂತಿನ ಹಣ ಬಂದಿದೆ ಅಂತ. ನೋಡಿ, ಬಹಳಷ್ಟು ಜನರಿಗೆ ಇವತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಅಷ್ಟೇ ಅಲ್ಲದೆ ಇಪ್ಪತ್ತ್ ಮೂರನೆಯ ಕಂತಿನ ಹಣನೂ ಕೂಡ ಬರ್ತಾ ಇರುವಂತದ್ದು. ಯಾಕಂತಂದ್ರೆ ಇಲ್ಲಿ ಇಪ್ಪತ್ತೆರಡನೆಯ ಕಂತಿನ ಹಣ ಉ- ಇಲ್ಲಿ ಅಕ್ಟೋಬರ್ ಎರಡರಂದು ರಿಲೀಸ್ ಮಾಡಿದ್ರು. ಅಂದ್ರೆ ಇವತ್ತು ಹತ್ತತ್ರ ಇಪ್ಪತ್ತು ದಿನ ಆಯಿತು. ಇಪ್ಪತ್ತೆರಡನೆಯ ಕಂತು ಅವತ್ತೇ ನಿಮಗೆ ಬಂದಿತ್ತು. ಇವಾಗ ಇಪ್ಪತ್ತ್ ಮೂರನೆಯ ಕಂತಿನ ಹಣ ಬಂದಿರುವಂತದ್ದು. ನೋಡಿ, ಆ, ಇಲ್ಲಿ ಒಬ್ಬರಿಗೆ ಹದಿನಾರರಿಂದ ಇಪ್ಪತ್ತೆರಡನೆಯ ಕಂತಿನ ಹಣದವರೆಗೂ ಬಂದಿಲ್ಲ. ನೋಡಿ, ಫಸ್ಟ್ ಆಫ್ ಆಲ್ ಯಾರ್ಯಾರು ಕಾಮೆಂಟ್ ಮಾಡಿದಿರೋ ನಿಮ್ಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಇಲ್ಲಿ ಐಶುಲಾಕ್ಸ್ ಅವರು ಕಾಮೆಂಟ್ ಮಾಡಿದ್ದಾರೆ, ಎರಡು ಸಾವಿರ ರೂಪಾಯಿ ಹಣ ಬಂತು ಸರ್, thank you ಅಂತ. ಬಹಳಷ್ಟು ಜನರು ಕಾಮೆಂಟ್ ಮಾಡಿದ್ದಾರೆ. ನೋಡಿ, ಯಾರ್ಯಾರು ಹ್ಯಾಪಿ ದೀಪಾವಳಿ ಅಂತ ಕಾಮೆಂಟ್ ಮಾಡಿದ್ರು ನಿಮ್ಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಈ ದೀಪಾವಳಿ ಬೆಳಕಿನ ಹಬ್ಬದಂದು ನಿಮಗೆಲ್ಲರಿಗೂ ಕೂಡ ಹ್ಯಾಪಿ ದೀಪಾವಳಿ, ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಏನಂದ್ರೆ ನೀವು ಒಂದ್ಸರಿ ಮೆಸೇಜ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನೋಡಿ, ನೀವು ಕೂಡ ಕಾಮೆಂಟ್ ಅನ್ನ ಹಾಕಬಹುದು. ನಮಗೆ ವಿಶ್ ಮಾಡಬೇಕು ಅಂದ್ರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಇರುತ್ತೆ. ನೋಡಿ, ಜಸ್ಟ್ ರಿಸೀವ್ಡ್ ತುಮಕೂರು ಡಿಸ್ಟ್ರಿಕ್ಟ್ ಅಂತ ಹಾಕಿದ್ದಾರೆ. ಬಹಳಷ್ಟು ಅಂದ್ರೆ ಬಹಳಷ್ಟು ಜನರಿಗೆ ಹಣ ಬಂದಿರುವಂತದ್ದು ನಿನ್ನೆ. ನೋಡಿ, ನೀವು ನಂಬೋದಿಲ್ಲ ಅಂತ ನಾನು ಕಾಮೆಂಟ್ ಅನ್ನ ತೋರಿಸ್ತಾ ಇರೋದು, ಇಲ್ಲಾಂದ್ರೆ ಶೋ ಮಾಡ್ತಾ ಇರಲಿಲ್ಲ. ನೋಡಿ, ಇವಾಗ್ಲಾದ್ರೂ ನೀವು ನಂಬ್ತೀರಾ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಒಂದು ಕಾಮೆಂಟ್ ಏನಿರುತ್ತೆ ಕೆಳಗಡೆ ಹಾಕಿ, ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ ಅಂತ. ನೋಡಿ, ಇಲ್ಲಿ ಎರಡು ಸಾವಿರ ರೂಪಾಯಿ ಹಣ ಬಂದಿದೆ ಅಂತ ಹಾಕಿದ್ದಾರೆ. ಬಹಳಷ್ಟು ಅಂದ್ರೆ ಬಹಳಷ್ಟು ಜನರು ಕಮೆಂಟ್ ಮಾಡಿದ್ದಾರೆ ಹಣ ಬಂತು ಅಂತ. ನೋಡಿ, ಇಲ್ಲಿ ಎರಡು ಸಾವಿರ ರೂಪಾಯಿ ಹಣ came on four October, still should come, when it come from Vidyarayapura ಅಂತ ಹಾಕಿದ್ದಾರೆ. ಆ, ನೋಡಿ, ನಿಮಗೆ ಅಕ್ಟೋಬರ್ ನಾಲ್ಕಕ್ಕೆ ಬಂದಿದೆ ಅಂತಂದ್ರೆ ಖಂಡಿತ ಇವತ್ತೂ ಕೂಡ ಮತ್ತೆ ಹಣ ಬರುತ್ತೆ. ಹೌದು, ಇವತ್ತು ಬಂದೇ ಬರುತ್ತೆ. ಒಂದ್ಸರಿ ಚೆಕ್ ಮಾಡಿ, ಮೆಸೇಜನ್ನು ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದೇ ಮೆಸೇಜು ಪದೇ ಪದೇ ಬರೋದ್ರಿಂದ ನಿಮಗೆ ಹೌದು ಇದು ಮತ್ತೆ ವಾಪಸ್ ಮೆಸೇಜ್ ಬಂದಿದೆ ಅಂತ ಅನ್ಕೊಳ್ತೀರಾ. ಹಾಗಾಗಿ ನಿಮ್ಮ ಒಂದು ಮೆಸೇಜನ್ನು ಚೆಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನೋಡಿ, ಫಸ್ಟ್ ಆಫ್ ಆಲ್ ಯಾರ್ಯಾರು ಕಮೆಂಟ್ ಮಾಡಿದ್ರೋ ನಿಮ್ಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನೋಡಿ, ನಿಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ಹ್ಯಾಪಿ ದೀಪಾವಳಿ ಅಂತ ಹೇಳ್ತಾ, ನೀವು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಿಮ್ಮ ಒಂದು ಅನಿಸಿಕೆಯನ್ನ. ಮತ್ತೆ ನಿಮಗೆ ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ, ಕಾಮೆಂಟನ್ನು ಮಾಡ್ಕೊಳ್ಳಿ. ನಿಮಗೆ ಎಲ್ಲರಿಗೂ ಕೂಡ ನಾನು ಖಂಡಿತ ರಿಪ್ಲೈ ಮಾಡೇ ಮಾಡ್ತೇನೆ. ಓಕೆ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ನಿನ್ನೆ ಒಂದೇ ವಿಡಿಯೋಕ್ಕೆ ಇಷ್ಟೊಂದು ಜನರು ಕಾಮೆಂಟ್ ಮಾಡಿದ್ದೀರಾ, thank you. ಯಾರ್ಯಾರು ಕಾಮೆಂಟ್ ಮಾಡ್ತಾ ಇರ್ತೀರಾ ನಿಮಗೆ ನಾನು first of all thank you ಹೇಳ್ತೇನೆ. ಯಾಕಂತಂದ್ರೆ ನಿಮ್ಮ ಒಂದು ಕಾಮೆಂಟಿಂದ ನಾವು ಮತ್ತೊಂದು ರಿಸರ್ಚ್ ಮಾಡಲಿಕ್ಕೆ ಸಹಾಯ ಆಗುತ್ತೆ, ಯಾವ ಜಿಲ್ಲೆಗೆ ಬಂತು, ಯಾವ ಜಿಲ್ಲೆಗಳಿಗೆ ಇನ್ನೂ ಬಂದಿಲ್ಲ ಅಂತ. ಹಾಗಾಗಿ ಓಕೆ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ, ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ, ಕಾಮೆಂಟ್ ಮಾಡಿ.